ಹೆಲೋ, ನಮಸ್ಕಾರ ವೀಕ್ಷಕರೇ, welcome to my channel Uma Rao Kitchen. ಇಲ್ಲೋಡಿ, ಇದು ಮಾವಿನಕಾಯಿ ಮೆಣಸ್ಕಾಯಿ, ಉಡುಪಿ ಮಂಗಳೂರು ವಿಶೇಷವಾದ ಮಾವಿನಕಾಯಿ ಮೆಣಸ್ಕಾಯಿ. ನೀವು ಉಡುಪಿ ಮಂಗಳೂರು ಕಡೆ ಎಲ್ಲೇ ಮದುವೆ ಮನೆಗೆ ಹೋಗಿ ಅಥವಾ ದೇವಸ್ಥಾನದ ಪ್ರಸಾದಕ್ಕೆ ಹೋಗಿ ಅಲ್ಲಿ ಈ ವಿಶೇಷ ಖಾದ್ಯ ಇದ್ದೇ ಇರುತ್ತೆ. ಅದು ಎಷ್ಟು ರುಚಿಯಾಗಿರುತ್ತೆ ಅಂದರೆ ಅದರ ಪರಿಮಳ ಮತ್ತು ಅದರ ಹುಳಿ ಸಿಹಿ ರುಚಿ ಮರೆಯೋಕ್ಕೆ ಆಗಲ್ಲ. ಅದೇ ಮೆಣಸ್ಕಾಯಿ ರೆಸಿಪಿಯನ್ನು ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಅದಕ್ಕಾಗಿ ನಾನಿಲ್ಲಿ 2 ತೋತಾಪುರಿ ಮಾವಿನಕಾಯಿಗಳನ್ನು ತೊಗೊಂಡಿದ್ದೀನಿ. ಅವುಗಳ ಮೇಲಿನ ಸಿಪ್ಪೆ ತೆಗೆದು ನಾನು ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈ ಮೆಣಸ್ಕಾಯಿ ತುಂಬ ರುಚಿಯಾಗಿರುತ್ತೆ. ನೀವು ನಾನು ಹೇಳಿದ ಮೆಥಡ್ನಲ್ಲಿ ಮಾಡಿದರೆ ಖಂಡಿತವಾಗ್ಲೂ ಇದು ಆ ದೇವಸ್ಥಾನದಲ್ಲಿ ಮಾಡೋ ಮೆಣಸ್ಕಾಯಿ ಥರನೇ ಬರುತ್ತೆ. ಇದನ್ನು ನೀವು ಖಂಡಿತವಾಗ್ಲೂ ಒಂದ್ಸಲ ಟ್ರೈ ಮಾಡಿ. ಈಗ ಮಾವಿನಕಾಯಿ ಸೀಸನ್ ಅಲ್ವಾ, ಎಲ್ಲ ಕಡೆ ಮಾವಿನಕಾಯಿ ಅಂತೂ ಸಿಕ್ಕೇ ಸಿಗುತ್ತೆ. ಇಲ್ಲಿ ನೋಡಿ, ನಾನು ಅದೇ ರೀತಿ 2 ಕಾಯಿದು ಮೇಲಿನ ಸಿಪ್ಪೆಯನ್ನು ತೆಗೆದು ಇಟ್ಕೊಂಡಿದ್ದೀನಿ. ಹಾಗೆ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಇದನ್ನು ಹೋಳು ತುಂಬ ಸಣ್ಣದು ಮಾಡಬಾರ್ದು, ಹೀಗೆ ಈ ಸೈಜ್ನಲ್ಲಿ ಮಾಡಿಕೊಂಡ್ರೆ ಸಾಕು. ಅದರ ನಂತರ ನಾನು ಒಲೆ ಮೇಲೆ ಒಂದು ಪಾತ್ರೆಯಲ್ಲಿ ಒಂದು 2 ಲೋಟದಷ್ಟು ನೀರನ್ನು ಕಾಯಲಿಕ್ಕೆ ಇಟ್ಟಿದ್ದೀನಿ. ಈಗ ಈ ಮಾವಿನಕಾಯಿ ಪೀಸ್ಗಳನ್ನು ಆ ಕುದಿಯೋ ನೀರಿಗೆ ಹಾಕ್ತಾಯಿದ್ದೀನಿ. ನೀವು ಮಾವಿನಕಾಯಿಯನ್ನು ಒಂದು ಚೂರು ಟೇಸ್ಟ್ ಮಾಡಿಕೊಂಡು ಅದೇನು ತುಂಬ ಹುಳಿ ಇದೆಯೋ ಅಥವಾ ನಾರ್ಮಲ್ ಹುಳಿ ಇದೆಯೋ ಅಂತ ನೋಡ್ಕೊಳ್ಳಿ. ತುಂಬ ಹುಳಿ ಇದ್ದಲ್ಲಿ ನಾವು ಈ ಬೇಯಿಸಿದ ನೀರನ್ನು ತೆಗಿಬೇಕಾಗುತ್ತೆ, ಇಲ್ಲದಿದ್ದರೆ ಇದಕ್ಕೆ ತುಂಬ ಬೆಲ್ಲ ಹಾಕಬೇಕಾಗುತ್ತೆ. ನಾನಿಲ್ಲಿ ಇದು ಸ್ವಲ್ಪ ಜಾಸ್ತಿ ಹುಳಿ ಇದೆ ಅಂತ ಹೇಳಿ ಈ ಬೇಯಿಸಿದ ನೀರನ್ನು ತೆಗಿತಾ ಇದ್ದೀನಿ. ಆ ನೀರಿಗೆ ನಾನು ಒಂಚೂರು ಉಪ್ಪು ಬೆಲ್ಲವನ್ನು ಹಾಕಿ ಒಂದು ಒಗ್ಗರಣೆಯನ್ನು ಕೊಟ್ಟು ಅದನ್ನು ಊಟದ ಜೊತೆ ಕುಡಿಲಿಕ್ಕೆ ತಂಬಳಿ ಮಾಡ್ತಾಯಿದ್ದೀನಿ. ಈಗ ಆ ನೀರನ್ನು ತೆಗೆದ ನಂತರ ಆ ಮಾವಿನಕಾಯಿ ಹೋಳುಗಳಿಗೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಬೆಲ್ಲವನ್ನು ಸೇರಿಸ್ತಾ ಇದ್ದೀನಿ. ಇದಕ್ಕೆ ಒಂದು ಚೂರು ಬೆಲ್ಲವನ್ನು ಜಾಸ್ತಿನೇ ಹಾಕಬೇಕಾಗುತ್ತೆ. ಗ್ಯಾಸ್ ಸಿಮ್ಮಲ್ಲೇ ಇದೆ. ಈ ಮಾವಿನಕಾಯಿ ತುಂಬ ಬೇಗ ಬೆಂದು ಬಿಡುತ್ತೆ. ಹಾಗಾಗಿ ನಾನು ಒಂದು 2 ನಿಮಿಷ ಅದನ್ನು ಬೇಯಿಸಿ ತೆಗೆದಿಡ್ತಾ ಇದ್ದೀನಿ. ಮಾವಿನಕಾಯಿ ಜಾಸ್ತಿ ಹುಳಿ ಇಲ್ಲದೇ ಇದ್ದಲ್ಲಿ ನೀರನ್ನು ತೆಗೆಯುವ ಅವಶ್ಯಕತೆಯೇ ಇಲ್ಲ. ಈಗ ನಾವಿದಕ್ಕೆ ಒಂದು ಮಸಾಲೆಯನ್ನು ರೆಡಿ ಮಾಡಿಕೊಳ್ಳುವ. ಅದಕ್ಕೋಸ್ಕರ ನಾನಿಲ್ಲಿ ಒಂದು 4 ಸ್ಪೂನಷ್ಟು ಉದ್ದಿನ ಬೇಳೆಯನ್ನು ತೊಗೊಂಡಿದ್ದೀನಿ. ಈ ಉದ್ದಿನಬೇಳೆ ಒಂದು ಚೂರು ಕೆಂಪಗಾಗುವವರೆಗೂ ಹುರಿಬೇಕು. ಅದಕ್ಕೆ ನಾನು ಒಂದು ಅರ್ಧ ಸ್ಪೂನಷ್ಟು ಮೆಂತೆಯನ್ನು ಸೇರಿಸ್ತಾ ಇದ್ದೀನಿ. ಹಾಗೆ ಒಂದು 4 ಸ್ಪೂನಷ್ಟು ಬಿಳಿ ಎಳ್ಳನ್ನು ಹಾಕ್ತಾಯಿದ್ದೀನಿ. ನೀವು ಕಪ್ಪು ಎಳ್ಳು ಬೇಕಿದ್ದರೂ ಇಲ್ಲಿ ಸೇರಿಸಬಹುದು. ಈಗ ನಾನು ಈ 3 ಪದಾರ್ಥಗಳನ್ನು ಚೆನ್ನಾಗಿ ಹುರಿತಾ ಇದ್ದೀನಿ. ಇದು ಚೆನ್ನಾಗಿ ಹುರಿದ ನಂತರ ನಾನಿದಕ್ಕೆ ಒಂದು 3/4 ಬಟ್ಟಲಿನಷ್ಟು ಹಸಿ ತೆಂಗಿನ ತುರಿಯನ್ನು ಸೇರಿಸ್ತಾ ಇದ್ದೀನಿ. ಹಾಗೆ ಒಂದು 4 ಎಲೆ ಕರಿಬೇವನ್ನು ಸೇರಿಸಿ ಇದನ್ನು ಹುರಿತಾ ಇದ್ದೀನಿ. ಸಿಮ್ಮಲ್ಲೇ ಇದನ್ನು ಹುರಿಬೇಕು, ಯಾವುದು ಹೊತ್ತಬಾರ್ದು. ಆ ರೀತಿ ಗ್ಯಾಸನ್ನು ಸಿಮ್ಮಲ್ಲೇ ಇಟ್ಕೊಂಡು ಇದನ್ನು ನಿಧಾನಕ್ಕೆ ಹುರಿಬೇಕು. ಈ ಕಾಯಿ ತುರಿ ಎಲ್ಲ ಒಂದು ಸ್ವಲ್ಪ ಗರಿ ಗರಿ ಆಗಬೇಕು, ಅಲ್ಲಿವರೆಗೂ ಇದನ್ನು ಹುರಿಬೇಕು. ಅದರ ನಂತರ ನಾನು ಗ್ಯಾಸ್ ಆಫ್ ಮಾಡಿಕೊಂಡು ಇದಕ್ಕೆ 1.5 ಸ್ಪೂನಷ್ಟು ಮೆಣಸಿನ ಪುಡಿ, ಹಾಗೆ ಸಣ್ಣ ಸ್ಪೂನಿಂದ 1 ಸ್ಪೂನು ಅರಿಶಿನ ಮತ್ತು ಇಂಗನ್ನು ಸೇರಿಸಿದ್ದೀನಿ. ಈಗ ಅದನ್ನು ತಣ್ಣಗಾಗಲಿಕ್ಕೆ ಇಡ್ತಾಯಿದ್ದೀನಿ. ಇಲ್ಲಿ ನೋಡಿ, ನಮ್ಮದು ಬೆಲ್ಲ ಮತ್ತು ಉಪ್ಪು ಈ ಮಾವಿನಕಾಯಿ ಹೋಳಿಗೆ ಚೆನ್ನಾಗಿ ಹತ್ತಿದೆ. ಹಾಗೆ ನಾನು ಅದು ಹುರಿದಿಟ್ಕೊಂಡಂತಹ ಮಸಾಲೆಯನ್ನು ಮಿಕ್ಸಿಗೆ ಹಾಕಿ ಪುಡಿ ಮಾಡ್ಕೊಂಡಿದ್ದೀನಿ. ಇದಕ್ಕೆ ನೀರನ್ನು ಸೇರಿಸದೆ ಹಾಗೆ ಪುಡಿ ಮಾಡ್ಕೋಬೇಕು. ಆ ಪುಡಿಯನ್ನು ನಾನು ಈ ಬೆಂದ ಮಾವಿನಕಾಯಿ ಹೋಳುಗಳಿಗೆ ಸೇರಿಸ್ತಾ ಇದ್ದೀನಿ. ಹಾಗೆ ನಾನು ಸ್ವಲ್ಪ ನೀರನ್ನು ಸೇರಿಸ್ತಾ ಇದ್ದೀನಿ. ನೀವು ಸ್ವಲ್ಪ ಕನ್ಸಿಸ್ಟೆನ್ಸಿ ನೋಡಿಕೊಂಡು ನೀರನ್ನು ಸೇರಿಸಿ. ಮಾವಿನಕಾಯಿ ಹುಳಿ ಇಲ್ಲದೇ ಇದ್ದಲ್ಲಿ ನೀವು ಅದೇ ನೀರನ್ನು ಜೊತೆಯಲ್ಲೇ ಇಟ್ಟು ಈ ಮಸಾಲೆ ಪುಡಿಯನ್ನು ಹಾಕಿದರೂ ನಡೆಯುತ್ತೆ. ಈಗ ಇದು ಒಂದು ಕುದಿ ಬರಬೇಕು. ಇದನ್ನು ತುಂಬ ಜಾಸ್ತಿ ಹೊತ್ತು ಕುದಿಸಬಾರ್ದು. ಕುದಿಸಿದರೆ ಮಾವಿನಕಾಯಿ ಹೋಳುಗಳೆಲ್ಲ ಕರಗಿ ಹೋಗಿಬಿಡುತ್ತೆ. ಈಗ ನೋಡಿ, ಇದು ಒಂದು ಕುದಿ ಬಂದ ತಕ್ಷಣ ನಾನು ಇದನ್ನು ತೆಗೆದಿಟ್ಟು ಈಗ ಇದಕ್ಕೊಂದು ಒಗ್ಗರಣೆ ಕೊಡಬೇಕು. ನಾನು ಒಗ್ಗರಣೆ ಸೌಟಿಗೆ ಎಣ್ಣೆ ಸೌಟ್ನಿಂದ 1 ಸೌಟ್ನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಈಗ ಅದಕ್ಕೆ ಸಾಸಿವೆಯನ್ನು ಹಾಕ್ತಾಯಿದ್ದೀನಿ. ಅದರ ನಂತರ ನಾನಿದಕ್ಕೆ ಒಂದು ಮೆಣಸಿನಕಾಯಿಯನ್ನು ಮುರಿದು ಹಾಕಿದ್ದೀನಿ. ಇಂಗನ್ನು ನಾವು ಆಲ್ರೆಡಿ ಹಾಕಿರೋದ್ರಿಂದ ಇಲ್ಲಿ ಮತ್ತೆ ಇಂಗು ಹಾಕೋ ಅವಶ್ಯಕತೆ ಇಲ್ಲ. ನಾನು ಕರಿಬೇವು ಮತ್ತು ಕೊತ್ತಂಬರಿಯನ್ನು ಆ ಪಲ್ಯಕ್ಕೆ ಸೇರಿಸಿ ಮೇಲೆ ಈ ಒಗ್ಗರಣೆಯನ್ನು ಹಾಕ್ತಾಯಿದ್ದೀನಿ. ಇದು ನೋಡಿ, ಘಮ್ಮಂತ ಪರಿಮಳ ಇರುವ ಸಿಹಿ ಹುಳಿ ರುಚಿ ಇರುವ ನಮ್ಮ ಮಾವಿನಕಾಯಿ ಮೆಣಸ್ಕಾಯಿ ಈಗ ರೆಡಿಯಾಗಿದೆ. ಇದನ್ನು ನೀವು ಒಂದ್ಸರಿ ಖಂಡಿತವಾಗ್ಲೂ ಟ್ರೈ ಮಾಡಿ ಹೇಗಿತ್ತು ಅಂತ ತಿಳಿಸ್ಲಿಕ್ಕೆ ಮರಿಬೇಡಿ. Thank you.